ಕಾಸ್ ಅಲ್ವಾ ಸೊ ಕಾಸ್ ಥರ್ಟಿ ಡಿಗ್ರಿ ರೂಟ್ ತ್ರೀ ಬೈ ಟೂ ಬರುತ್ತೆ ಸಿ ಕ್ಯಾಂಟ್ ಏನಾಗುತ್ತೆ ಟೂ ಬೈ ರೂಟ್ ತ್ರೀ ಆಗತ್ತೆ ಮಕ್ಕಳೇ ಮೈನಸ್ ಕಾಟ್ ಸಿಕ್ಸ್ಟಿ ಡಿಗ್ರಿ ಸೊ ರೆಸಿಪ್ರೋಕಲ್ ಆಫ್ ಟ್ಯಾನ್ ಸೊ ಟ್ಯಾನ್ ಸಿಕ್ಸ್ಟಿ ಡಿಗ್ರಿ ರೂಟ್ ತ್ರೀ ಆಗತ್ತೆ ಸೊ ಕಾಟ್ ಸಿಕ್ಸ್ಟಿ ಡಿಗ್ರಿ ಏನಾಗುತ್ತೆ ಒನ್ ಬೈ ರೂಟ್ ತ್ರೀ ಆಗತ್ತೆ ಮಕ್ಕಳೆ ಸೊ ಇದನ್ನು ಸಿಂಪ್ಲಿಫೈ ಮಾಡಿ ಒನ್ ಬೈ ರೂಟ್ ಟೂ ಇಂಟು ಒನ್ ಬೈ ರೂಟ್ ಟೂ ಒನ್ ಬೈ ಟೂ ಹೋಲ್ ಡಿವೈಡೆಡ್ ಬೈ 2 by root 3 minus 1 by root 3. So this is 1 by root 3 So we going to simplify my root 3 by 1. So this is equal to root 3 by 2 okay. So the answer is root 3 by